ಹೋಗ್ಬೋದು, but please just accept what I am saying and apply yourself. So ನೀವು ಜಿಲ್ಲಾ ಪಂಚಾಯತ್ ಅಲ್ಲಿ ಹ್ಯಾಬಿಟೇಷನ್ ಲಿಸ್ಟ್ ಇದೆ, ಜಲ್ ಜೀವನ್ ಜಿ ಮಿಷನ್ಗೆ ಮಾಡಿದ್ದು, ಅದನ್ನ ಪಟ್ಟಿ ಇಟ್ಕೊಂಡ್ಬಿಟ್ಟು ನಮ್ಮ ಕಂದಾಯ ಗ್ರಾಮ ಪಟ್ಟಿ ಇಟ್ಕೊಂಡು ಎರಡು ಕಂಪೇರ್ ಮಾಡಿದ್ರೆ ಯಾವ್ದು ಕಂದಾಯ ಗ್ರಾಮದಲ್ಲಿ ಇಲ್ಲ, ಜಲ್ ಜೀವನ್ ಅಲ್ಲಿ ಇದೆ, ಆ ಒಂದು ಶಾರ್ಟ್ ಲಿಸ್ಟ್ ಮಾಡ್ಕೊಂಡು ಅದರಲ್ಲಿ ರೆವಿನ್ಯೂ ಲೇಔಟ್ ಇರೋದು ತೆಗೆದಾಕ್ಬಿಟ್ಟು ಇನ್ನೆಲ್ಲ ಮಾಡಬೇಕು. ಸೊ ಈ ಎಕ್ಸರ್ಸೈಸ್ ಸ್ವಲ್ಪ ದಯವಿಟ್ಟು ತರೋಲಿ ಮಾಡಿ. ಯಾಕೆ ಅಂದ್ರೆ ನಿಜವಾಗಿ ಜನಕ್ಕೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಸಿಗುತ್ತೆ. ಅವ್ರೆಲ್ಲಾರು ನೀವು ಈಗ ಹೇಳಿದಾಗ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ. ಯಾಕೆ ಅಂದ್ರೆ ಅವ್ರ ಕೈಯಲ್ಲಿ ಬೋಗಸ್ ನೈನು ಇಲೆವೆನ್ ಇದೆ, ಬೋಗಸ್ ನೈನು ಇಲೆವೆನ್ ಇದೆ ಬೋಗಸ್, ಬಟ್ ಅವರಿಗೆ ಯಾರಿಗೂ ಟೈಟ್ಲ್ ಇಲ್ಲ. ನೈನ್ ಇಲೆವೆನ್ಗೆ ಈಗ ಈ ಖಾತಾ ಸಿಗೋದಿಲ್ಲ, ಬಿ ಖಾತಾನು ಸಿಗೋದಿಲ್ಲ, because ಗ್ರಾಮ ಪಂಚಾಯತ್ is now moving completely towards e ಸ್ವತ್ತು. There will not be no more paper nine eleven will not be accepted. And when they are moving for universal e-Swattu, none of this E, uh, you know, uh, nine and eleven can be converted into e-Swattu. If they have a title, they will get A khata. ಇಲ್ಲ ಅಂದ್ರೂ ಕೂಡ ಬಿ ಖಾತಾ ಆದ್ರೂ ಸಿಗುತ್ತೆ ಪ್ರೈವೇಟ್ ಲೇಔಟ್ ಆದ್ರೆ. ಬಟ್ ಈ ನೈನ್ ಲೆವೆನ್ ಬೋಗಸ್ ಏನ್ ಕೊಟ್ಟಿದ್ದಾರೆ, this cannot be brought into e ಸ್ವತ್ತು at all. So they will suffer in the long term. They may not show interest today because ಕೈಯಲ್ಲಿ ಯಾವನೋ ಕೊಟ್ಟಿರೋದೊಂದು ಬೋಗಸ್ ಇದೆ, ಅವರೆಲ್ಲ ದುಡ್ಡು ತಗೊಂಡು ಬೋಗಸ್ ಬರ್ಕೊಟ್ಟಿದ್ದಾರೆ, but that is got zero validity. It is an illegal document. ಅವ್ರಿಗೆ ಪರ್ಮನೆಂಟ್ ಸೊಲ್ಯೂಷನ್ ಲಾಂಗ್ ಟರ್ಮ್ ಅಲ್ಲಿ ಓನ್ಲಿ ಥ್ರೂ ಕಂದಾಯ ಗ್ರಾಮ you can provide. So ನಿಜವಾಗಿ ಬಡವರಿಗೆ ಲಾಂಗ್ ಟರ್ಮ್ ಅಲ್ಲಿ ಅನುಕೂಲ ಆಗುತ್ತೆ, ಸಿಸ್ಟಮ್ ಕ್ಲೀನ್ ಅಪ್ ಆಗುತ್ತೆ. ಆ, ಮೊನ್ನೆ ಪ್ರೋಗ್ರಾಮ್ ಅಲ್ಲಿ ನೀವೇ ಇಂಪ್ಯಾಕ್ಟ್ ನೋಡಿದ್ದೀರಿ ಸುಮಾರು ಜನ. ಸೊ ಹಾಗಾಗಿ ದಯವಿಟ್ಟು ಇದನ್ನ ಮಾಡಬೇಕು ಅಂತ ಎಲ್ಲ ಬೀದರ್ ಆಗ್ಲಿ ಇವರಾಗ್ಲಿ ರಾಯಚೂರವ್ರು ಹೇಳಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.